ಹಾಲಕ್ಕಿ ನುಡಿತೈತಿ, ಹಾಲಕ್ಕಿ ನುಡಿತೈತಿ, ಒಳ್ಳೆ ಕಾಲ ಬರ್ತೈತಿ, ಒಳ್ಳೆ ಕಾಲ ಬರ್ತೈತಿ. ಈ ಬುಡ್ಬುಡ್ಕೆನ್ ಮಾತು ಸುಳ್ಳಲ್ಲ ನೋಡ್ರಪ್ಪ. ಸುಳ್ಳು ನಾವು ಹೇಳೋರಲ್ಲ, ಸುಳ್ಳೇ ನಮ್ಮ ಮನೆದೇವ್ರು. ಗುಂಡು ಪಾಲಿ ಒಗದು ನೋಡು, ಗಂಡು ಮಾತು ಕೇಳು ನೋಡು. ಈ ಬುಡ್ಬುಡ್ಕೆ ಬೋತನ್ ಮಾತು ಬುಡ್ತನ ಸುಳ್ಳಲ್ಲ ನೋಡ್ರಿ. ಮೇಲಿನ ಕೇರಿಯಲ್ಲಿ ತೊಂಬತ್ತು ವರ್ಷದ ಹುಡುಗಿಗೆ ಹನ್ನೆರಡು ವರ್ಷದ ಮುದುಕನ್ ಮ್ಯಾಲ ಮನಸ್ಸಾಗೈತೆ ಅಂತ ಹಾಲಕ್ಕಿ ನೋಡಿ, ಹಾಲಕ್ಕಿ ನೋಡ್ತೈತಿ, ಹಾಲಕ್ಕಿ ನೋಡ್ತೈತಿ.
ಓಹೋ, ಇವನ್ಯಾರಪ್ಪ ಬಿಡ್ಬಿಡ್ಕ್ಯಾ ನಮ್ಮೂರಿಗೆ ಹೊಸದಾಗ ಬಂದನ? ಬಿಡ್ಬಿಡ್ಕ್ಯಾ ನಮ್ಮದಿಷ್ಟು ನೋಡಿ ಹೇಳ್ತೇನ ಭವಿಷ್ಯ.
ಏನ್ ನೋಡ್ಬೇಕು ನಿಮ್ದು? ಲಕ್ ಲಕ್ಷ್ಮಿ ವಿಚಾರ, ಲಕ್ಷ್ಮಿ ವಿಚಾರ, ಧನಲಕ್ಷ್ಮಿ ವಿಚಾರ. ನೋಡ್ಗೌಡ, ನಿನ್ನ ಮನಸ್ಸಿನಾಗ ಒಂದು ಲಕ್ಷ್ಮಿ ವಿಚಾರ ಅದು ಕಟಕಟಕ ಅಂತೈತಿ, ಉಂಟೋ ಇಲ್ಲೋ ಹೇಳ್ಬಿಡು. ನಿಜ ಅಂದ್ರ ನಿಜ ಅನು, ಸುಳ್ಳಂದ್ರ ಸುಳ್ಳನು. ನಮ್ಮೂರ ದೂರಲ್ಲ, ದೇಶ ಎಲ್ಲ ನೋಡ್ಗೌಡ. ಜಿಲ್ಲಾ ಸೊಲ್ಲಾಪುರ, ತಾಲೂಕು ಅಕ್ಕಲಕೋಟ, ಊರು ಚಿಂಚೋಳಿ. ಆದ್ರ ನಿನ್ನ ಮಲ್ಲಿ ನಿನ್ನ ಮನೆಯಲ್ಲಿ ಒಂದು ಸಮಸ್ಯೆ ಅದ ನೋಡು. ಒಂದು ಕುಟ್ಟು, ಒಂದು ಚುಟ್ಟು, ಒಂದು ಯಂತ್ರ, ಒಂದು ತಂತ್ರ, ಒಂದು ಮಂತ್ರ, ಒಂದು ಭೂತ, ಒಂದು ಪ್ರೇತ, ಒಂದು ಪಿಶಾಚಿ. ಇದನ್ನೆಲ್ಲಾ ಒಂದು ಪೇಪರ್ನಾಗ ಬರ್ದು ಪೋಸ್ಟ್ ಮಾಡಿ ನನಗೆ ನೂರ ಒಂದ್ ರೂಪಾಯಿ ಕಳಿಸ್ಬೇಕು. ನಾಳೆ ಬಂದು ನಿನ್ನ ಕಂಟಕ ಕಟ್ತೀನಿ. ಸುಳ್ಳಂದ್ರ ಸುಳ್ಳನು, ನಿಜ ಅಂದ್ರ ನಿಜ. ಸುಳ್ಳು ನಾನು ಹೇಳೋದಲ್ಲ, ಸುಳ್ಳೇ ನಮ್ಮ ಮನೆ ದೇವ್ರು.
ಯಪ್ಪ, ಖರೆ ಖರೇನೆ ಅದಲ್ಲ. ಹೋ ಬಿಡ್ಬಿಡ್ಕ್ಯಾ, ಮುಂದೆ ಹೇಳು.
ನೋಡ್ಗೌಡ, ನೋಡ್ಗೌಡ, ನಿನ್ನ ಮನ್ಯಾಗ ಲಕ್ಷ್ಮಿ ಹೇಳ, ಆಕಿಂದು ನೀ ಕಂಕಣ ಭಾಗ್ಯ ಚಿಂತೆ ಮಾಡಕತ್ತೈತಿ, ಕೂಡಿ ಬರ್ತೈತಿ ಕಂಕಣ ಭಾಗ್ಯ ಕಾಲ ಕೂಡಿ ಬರ್ತೈತಿ. ಆದ್ರ ನಿನ್ನ ದೃಷ್ಟಿ ಒಳಗ ಒಂದು ಗಂಡ ಐತಿ, ಅವನಿಗೆ ಕೊಟ್ಟು ನಿನ್ನ ಮಗಳ ಮದುವೆ ಮಾಡಿದ್ರ ಎಲ್ಲಾ ಒಳ್ಳೇದು ಆಗ್ತೈತಿ. ಈಗ ನನಗೊಂದು ಹಳೆ ದೋತ್ರ, ಒಂದು ಕೋಳಿ, ಒಂದು ಕೋಟು ಕೊಟ್ಟು ನಿನ್ನ ಕೈ ತೊಳ್ಕೊ. ಸುಳ್ಳಂದ್ರ ಸುಳ್ಳನು, ನಿಜ ಅಂದ್ರ ನಿಜ ಅನು. ಸುಳ್ಳು ನಾವು ಹೇಳೋರಲ್ಲ, ಸುಳ್ಳೇ ನಮ್ಮ ಮನೆ ದೇವ್ರು.
ಬಿಡ್ಬಿಡ್ಕ್ಯಾ, ಇವತ್ತು ನೀ ನನ್ನ ಪಾಲಿಗೆ ದೇವರ ಬಂದಂಗ ಬಂದಿದಿ. ಖರೆ ಖರೇನೆ ಹೇಳಿದಿ. ತಗೋ ಈ ಕೋಟ ಈ ದೋತ. ನೋಡ್ರಿ ನಾವು ಮಗಳ ಅಡ್ದಿ ಶಿರ್ಪಾತ್ ನೋಡ್ರಿ, ಯಾಕೆ ನಡಿಬಾರ್ದ್ರಿ ನಾವು. ನೋಡಪ್ಪ ನವಲಿಂಗ, ನಾಳೆಗೆ ಒಂದು ಕೋಳಿ ಒಂದ್ ತತ್ತಿ ಕೊಡ್ತೀನಿ, ಮನೆಗೆ ಬಂದು ತಗೊಂಡೋಗು. ನಾ ಈಗ ಆ ನವಲಿಂಗನ ಬಳಿ ಹೋಗಿ ಬರುತ್ತೀನಿ.
ನಿನ್ನಿಂದ ಕೋಳಿ
ನಿನ್ನಿಂದ ಕೋಳಿ ಕೊಡ್ತೀನಪ್ಪ, ಅದೊಂದು ಉದ್ರಿ ಉಳ್ದದ. ಬರ್ರಿ, ನಾ ಈಗ ಎಲ್ಲ ಭಜನೆ ಮಾಡಿ ಬಿಟ್ಟಿನಿ ಮತ್ತೆ.
ಆ ಲಕ್ಕಿ ನೋಡ್ತೈತಿ, ಆ ಲಕ್ಕಿ ನೋಡ್ತೈತಿ, ಒಳ್ಳೆ ಕಾಲ ಬರ್ತೈತಿ.
ತರುವಲ್ಲ ಸಗಿ ನಿನ್ನ ತಂಬೂರಿ ಸ್ವರ, ಬಿಡದೆ ಬಾರಿಸದಿರು ತಂಬೂರಿ. ತರುವಲ್ಲ ಸಗಿ ನಿನ್ನ ತಂಬೂರಿ ಸ್ವರ, ಬಿಡದೆ ಬಾರಿಸದಿರು ತಂಬೂರಿ. ಸರಸ ಸಖಿ ಗುರುಗಳರಿಯದೆ ಸರಸ ಸಂಗೀತದ ಗುರುಗಳರಿಯದೆ ಬಿಡದೆ ಬಾರಿಸದಿರು ತರುವಲ್ಲ ತಂಗಿ ನಿನ್ನ ತಂಬೂರೀಶ್ವರ, ಬಿಡದೆ ಬಾರಿಸದಿರು ತಂಬೂರಿ. ದಾರೆ ಯಾವನೋ ಬುಡ ಹುಡುಕ ನಿಂತಂಗ ಕಾಣ್ತೈತಲ್ಲ, ನಾವು ಒಂದಿಟ್ಟು ಕೇಳಿದ್ರ ಅಂತ. ಆ ಬುಡ ಹುಡುಕ್ಯಾರ ನಮ್ಮದೇಟ್ ನೋಡ್ತಿರಲ್ಲ.
ಹೇಳ್ರಿ, ತೋರಿಸ್ರಿ ನಿಮ್ಗೆ ಕೈನ.
ಏನ
ಕೆಲ್ಸ ಬಾಳ ಮಾಡ್ದಂಗ ಕಾಣಿಸ್ತೀರಿ ನೀವು.
ಏನ್ ಮಾಡ್ತೇಪ್ಪ, ತಿಕ್ಕಿ ತಿಕ್ಕಿ ಹಿಂಗಾಗೈತ್ ನೋಡು.
ಹಾ, ಲಕ್ಷ್ಮಿ ವಿಚಾರ ಲಕ್ಷ್ಮಿ ವಿಚಾರ, ನೀನೇನು ಕೇಳೋದು ಬೇಡ, ನಿಂದೆಲ್ಲ ನಾನೇ ಹೇಳ್ತೀನಿ ಕೇಳು.
ಅದೇ ಹೆಂಗೈತು?
ನಿನ್ನ ಒಳದ ನಿನ್ನ ಮನದೊಳಗ ಒಂದು ಮುತ್ತುಂಟು, ಆ ಮುತ್ತು ಮಾತಾಗಿರಿ ಉಂಟು. ಹೌದಲ್ಲೋ ಹೇಳ್ಕೊಡು. ನಿಜ ಅಂದ್ರೆ ನಿಜ ಅನ್ನು, ಸುಳ್ಳು ಅಂದ್ರೆ ಸುಳ್ಳು.
ಏ ಹೌದು, ಏನ್
ಸುಳ್ಳು ನಾನು ಹೇಳೋದಲ್ಲ, ಸುಳ್ಳೇ ಮನೆ.
ಏ ನೀವ್ ಹೇಳೋದೆಲ್ಲ ನಿಜ ನಿಜ ನಿಜ. ಅಲ್ಲ, ಇದು ನೋಡಿದ್ರ ನಮ್ ಹಳೆ ಗಿರಾಕಿನ ಇದ್ದಂಗ ಕಾಣ್ತೈತಿ ಅದು. ಒಂದಿಷ್ಟು ನೋಡೇ ಬಿಡೋಣ.
ಹೌದು ನೋಡ, ನನ್ನಲ್ಲಿ ನಿನ್ನ ಒಲ್ಲಿಸ್ಕೋಬೇಕಾದ್ರೆ ವೇಷ ಹಾಕಿದೆ. ಇಷ್ಟೆಲ್ಲ ತಿಳಿದ ಮೇಲೆ ಯಾಕೆ ಸುಮ್ಮನೆ ನಿಂತಿದೆ?
ಎಲ್ಲಿ?
ನಾ ಅನಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಜಿಗಿತಾವ ನಿನ್ನ ಢಗ ಢಗಲ್ ಢಗಲ್ಲ. ನಾ ಅನಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಜಿಗಿತಾವ ನಿನ್ನ ಡಗ ಢಗಲ್ ಢಗಲ್ಲ. ಯಾವ
ಜಿಗಿತಾವ ನಿನ್ನ ಡಗ ಡಗಲ್ ಡಗಲ್. ನಾ ಅನ್ಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಜಿಗಿತಾವ ನಿನ್ನ ಡಗ ಡಗಲ್ ಡಗಲ್. ನಾ ಅನ್ಸಾವ ನಾ ಬಾರ್ಸಾವ ನಾ ಹೊಡಿಯಾವ ನಾ ಜಡಿಯಾವ, ನಾ ಅನ್ಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಜಿಗಿತಾವ ನಿನ್ನ ಡಗ ಡಗಲ್ ಡಗಲ್. ನಾ ಅನ್ಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಜಿಗಿತಾವ ನಿನ್ನ ಡಗ ಡಗಲ್ ಡಗಲ್.
ಎಳಕೈತಿ ಇದು ಬಾಳ ಮಣಕ, ಇಂದು ಬಂದೈತಿ ಬಾಳ ಹದಕ. ಎಳಕೈತಿ ಇದು ಬಾಳ ಮಣಕ, ಇಂದು ಬಂದೈತಿ ಬಾಳ ಹದಕ. ಕಣ್ಣ ಹೊಡೆದು ಸನ್ನೆ ಮಾಡಿ ಕರಿತಾಳ ಹೊಲಕ, ಕಣ್ಣ ಹೊಡೆದು ಸನ್ನೆ ಮಾಡಿ ಕರಿತಾಳ ಹೊಲಕ. ಮಣಕೈತಿಯಪ್ಪ ಇದು ಮನಸ್ಸಿನ ತಕ, ಮಣಕೈತಿಯಪ್ಪ ಇದು ಮನಸ್ಸಿನ ತಕ, ಮಣಕೈತಿಯಪ್ಪ ಇದು ಮನಸ್ಸಿನ ತಕ, ಮಣಕೈತಿಯಪ್ಪ ಇದು ಮನಸ್ಸಿನ ತಕ. ನಾ ಅನ್ಸಾವ, ನಾ ಬಾರ್ಸಾವ, ನಾ ಹೊಡಿಯಾವ, ನಾ ಜಡಿಯಾವ, ನಾ ಅನ್ಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಸಿಗ್ತಾವ ನಿನ್ನ ದಗ ಡಗಲ್ ಡಗಲ್. ನಾ ಅನ್ಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ, ಸಿಗ್ತಾವ ನಿನ್ನ ದಗ ಡಗಲ್ ಡಗಲ್, ಸಿಗ್ತಾವ ನಿನ್ನ ದಗ ಡಗಲ್ ಡಗಲ್ ಡಗಲ್.